ನಮಸ್ತೆ ಎಲ್ಲರಿಗೂ. ಇದು ಗಂಧರಾಜ್ ಎರಡನೇ ಹೂವು, ಇನ್ನೂ ರಿಪಾಟ್ ಮಾಡಿಲ್ಲ, ಕವರಲ್ಲೇ ಎರಡನೇ ಹೂವು. ನೋಡಿ, ಈ ಥರ ಎಲೆ ಮುದುರು ರೋಗ ಬಂದಿದೆ ಅದು, ಅದನ್ನು ತೆಗಿತೀನಿ ನಾನು, ಕ್ಲೀನ್ ಮಾಡ್ತೀನಿ. ಆಮೇಲೆ ಇವತ್ತು ಗಾರ್ಡನಲ್ಲೇ ಯಾವ್ಯಾವ ತರಕಾರಿ ಶುರುವಾಗಿದೆ ಹಂಗೆ ಅದನ್ನು ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತಾಯಿದ್ದೀರಾ, ಸಪೋರ್ಟ್ ಮಾಡ್ತಾಯಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ. ಹೊಸಬರು ಯಾರಾದರೂ ಫಸ್ಟ್ ಸರಿ ಚಾನಲ್ಗೆ ಬಂದು ನನ್ನ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಳೆ ವಿಡಿಯೋಗಳು ನೋಡಿ. ನನ್ನ ವಿಡಿಯೋಯಿಂದ ಸ್ವಲ್ಪನಾರು ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಇವಾಗ ನೋಡಿ ಎಲ್ಲ ನೋಡ್ತೀನಿ. ಅದು ಮಧ್ಯೆ ಇರೋದು ಗುಂಪಾಗಿ ಬಂದಿರೋದು ಶಂಖಪುಷ್ಪ. ಶಂಖಪುಷ್ಪ ಎಲ್ಲ ಸಿಂಗಲ್ಲೇ. ಆಮೇಲೆ ಇದು ಲಾಲ್ ಬಾಗಿ ತಂದಿರೋದು, ಇದು ಮೂರನೇ ಹೂವು, ಇನ್ನೂ ನರ್ಸರಿ ಪಾಟಲ್ಲೇ ಇದೆ. ಮೂರನೇ ಹೂವು ಮೊಗ್ಗು ಚೆನ್ನಾಗಿ ಆಗ್ತಾಯಿದೆ ಅದರಲ್ಲೇ. ಇವಾಗ ಸದ್ಯಕ್ಕೆ ಅದರಲ್ಲೇ ಬಿಟ್ಟಿದ್ದೀವಿ ನಾವು. ಅದಾದಮೇಲೆ ನೆಕ್ಸ್ಟು ಗಾರ್ಡನ್ ಹಿಂಗೆ ರೌಂಡ್ ಬರ್ತಾಯಿದ್ದೀನಿ. ಯಾಕೆಂದರೆ ಇವತ್ತು ಸ್ವಲ್ಪ ಪುದೀನ ಕೀಳೋಣ, ಇದು ಕಡಲೆಬೇಳೆ ವಡೆ ಮಾಡೋಕ್ಕೆ, ಕಡಲೆ ಮಂಡಕ್ಕಿ ನೆನೆಸ್ಬಿಟ್ಟು ಒಗ್ಗರಣೆ ಮಾಡ್ತೀವಲ್ವ, ಅದು ಮಾಡಿ ವಡೆ ಮಾಡೋಣ ಅಂತ ಪುದೀನ ಕೀಳೋಕ್ಕೆ ಅಂತ ಬೆಳಗ್ಗೆನೇ ಬಂದೆ ನಾನು. ಹಾಗೆ ಅದನ್ನು ನಿಮ್ಮ ಜೊತೆ ಗಾರ್ಡನ್ನು ತೋರಿಸ್ಬಿಟ್ಟು ಸ್ವಲ್ಪ ಪುದೀನ ಕಿತ್ತಿ ಸ್ವಲ್ಪ ಕ್ಲೀನ್ ಮಾಡಿ ತರಕಾರಿ ಯಾವಿದಾವೋ ನೋಡಿಸ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನಾನು ಫಸ್ಟು ಈ ಕಡೆಯಿಂದ ಬಂದೆ, ಆ ಕಡೆ ಇದೆ ಅದು ಇದು. ಆಮೇಲೆ ದ್ರಾಕ್ಷಿ ಗಿಡನೂ ತುಂಬ ಚೆನ್ನಾಗಿ ಬಂದಿದೆ. ಎಲೆ ಎಲ್ಲ ತೆಗಿಬೇಕು, ಎಲೆ ತೆಗೆದ್ರೆ ಮತ್ತೆ ಹೊಸ ಚಿಗುರು ಬರುತ್ತೆ. ಎಲೆ ಎಲ್ಲ ಯಾವುದೋ ಹುಳ ತಿಂದಂಗೆ ಇದ್ದಾವೆ, ಅದು ಹೈಟು ಹತ್ತಿ ತೆಗಿಬೇಕು. ಅದರಿಂದ ನಾನು ಅದನ್ನು ತೆಗಿಯೋಕ್ಕೆ ಹೋಗಿಲ್ಲ. ಆಮೇಲೆ ಇದು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಕೆಳಗಡೆ ಎಲ್ಲ ಬುಷಿಯಾಗೇ ಬರ್ತಾ ಇತ್ತಿದ್ದು, ನಾನು ಬುಷಿ ವೆರೈಟಿ ಅಂದ್ಕೊಂಡಿದ್ದೆ. ಆದರೆ ಒಂದಿನ ಹುಷಾರಿಲ್ಲದೆ ಬಂದಾಗ ಒಂದಿನ ಬಳ್ಳಿ ಥರ ಉದ್ದ ಹೋಗಿರೋದು ನೋಡಿ ಅವಾಗ ಹಗ್ಗ ಕಟ್ಟಿದೆ ಇದು. ಇವಾಗ ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ಥರ ಬಂದಾಗ ಮೇಲಿಂದನೂ ಹೂವು ಬಿಡುತ್ತೆ, ಅವಾಗ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಮಧುಮಾಲತಿ ಅಂತ ಅದರ ಹೆಸರು. ಅದರಲ್ಲಿ ಇವಾಗ ಡಬಲ್ ಪಟ್ಟಲ್ಲಿ ಕೂಡ ಬರುತ್ತೆ, ಅದು ಪೂಜೆ ಗೀಜೆಗೆ ಏನಕ್ಕೆ ಬರೋಲ್ಲ. ಆಮೇಲೆ ಇದು ನೋಡಿ ಸಂಪಿಗೆ ಗಿಡ, ಎಲೆ ಎಲ್ಲ ಸ್ಟಾರ್ಟ್ ಆದವು. ರೀಪಾಟ್ ಮಾಡಿದ್ದು ಒಳ್ಳೇದಾಯ್ತು, ಇಲ್ಲಾಂದರೆ ಈ ಗಿಡ ಸತ್ತೋಗಿರೋದು. ಇವಾಗ ಚೆನ್ನಾಗಿ ಸೆಟ್ಟಾಯಿತು. ಎಲೆ ಬಂತು ಅಂದರೆ ಇನ್ನು ಬೇರು ಇಳೀತಾ ಇದೆ ಅಂತಲೇ ಅರ್ಥ ಅದು. ನೋಡಿ ಪುದೀನ ಇದು ಹಳೇದು ಅವಾಗ ಇಟ್ಟಿದ್ನಲ್ಲ ಅದೇ ಇದೆ, ಇನ್ನೂ ಒಂಚೂರು ಬದಲಾಯಿಸಿ ಇಡಬೇಕು. ಹಂಗೆ ನೋಡಿ ಪುದೀನ ನೋಡಿ ಇಲ್ಲಿದೆ ನೋಡಿ. ಇದನ್ನು ಕೀಳೋಕ್ಕೆ ಅಂತ ಬಂದೆ, ಸಾಕಾಗುತ್ತೆ ಇವತ್ತಿಗೆ ನನಗೆ, ವಡೆಗೆ ಸಾಕಾಗುತ್ತೆ. ವಡೆ ಅಂತ ಮಾಡೋದು, ವಡೆಗೆ ಸಾಕಾಗುತ್ತೆ. ಸ್ವಲ್ಪ ಕಡಲೆಬೇಳೆ ಇತ್ತು ಹಳೇದು, ಒಂದು ಚಿಕ್ಕ ಗ್ಲಾಸು, ಅದನ್ನು ರಾತ್ರಿಯೇ ನೆನೆಸಿಟ್ಟಿದ್ದೆ. ವಡೆ ಮಾಡಿ ಕಡಲೆಪುರಿ ನೆನೆಸ್ಬಿಟ್ಟು ಒಗ್ಗರಣೆ ಮಾಡೋಣ ಅಂತ. ಯಾಕೆಂದರೆ ಅದು ನನ್ನ ಮಗನಿಗೆ ತುಂಬ ಇಷ್ಟ. ಮಂಡಾಳು ಒಗ್ಗರಣೆ ಅಂತೀವಿ ನಾವು, ಮಂಡಾಳು ಒಗ್ಗರಣೆ ಅಂತ ಬಳ್ಳಾರಿ ಕಡೆ ಅದೇ ಮಾಡೋದು. ಆಮೇಲೆ ಇದು ನೋಡಿ ಸ್ವೀಟ್ ಲೆಮನ್, ಎಷ್ಟೋ ದಿನದ ಮೇಲೆ ಗಿಡ ಡಲ್ ಆಗ್ಬಿಟ್ಟಿತ್ತಲ್ಲ, ಇವಾಗ ಸ್ವಲ್ಪ ಚೇತರಿಸ್ಕೊಂಡು ಹಣ್ಣು ಬಿಟ್ಟಿದೆ, ಅದು ಸಿಪ್ಪೆ ಸಮೇತ ತಿನ್ಬೋದು. ಇನ್ನೂ ಎರಡು ಕಾಯಿ ಇದೆ, ಇದನ್ನು ಅಷ್ಟೇ ಕಾಯಿ ತುಂಬ ಬಿಡುತ್ತೆ. ಆ ಗಿಡ ಸ್ವಲ್ಪ ಇದಾಗಿತ್ತು, ಅದರಿಂದ ಕಾಯಿ ಕಮ್ಮಿ ಇದೆ. ಆಮೇಲೆ ಇದು ನೋಡಿ, ಬಿಳಿ ನೇರಳೆ ಹೂವಾಗಿದ್ದು ಅರಳ್ತಾ ಇದ್ದಾವೆ. ಒಂದೇ ಕಡೆ ಆಗಿದೆ ಈ ಸರಿ, ಪರವಾಗಿಲ್ಲ. ಆದ್ರೂ ಗಿಡ ಹೋಗೋದು ಬಂತಲ್ಲ ಅಂತ ಖುಷಿ ಆಯಿತು. ಆಮೇಲೆ ಇದು ಇನ್ನೊಂಚೂರು ಇದ್ದಾವೆ, ಅವು ಹಳೆವೆ ಇನ್ನೂ ಇದ್ದಾವೆ. ಅವು ಆದಮೇಲೆ ಸರಿ ಹೋಗುತ್ತೆ. ನಲ್ಲಿಕಾಯಿಯಲ್ಲಿ ಹೂವು ಬಂದಿರೋದು ಉದುರೋಯ್ತು, ಆದರೂ ಏನು ಪರವಾಗಿಲ್ಲ, ಫಸ್ಟ್ ಸರಿ ಹೂವು ಬಿಟ್ಟಿರೋದಲ್ವ, ನನಗೆ ಗೊತ್ತಿತ್ತು ಅದು ಹೂವು ಕಾಯಾಗೋದು ಕಷ್ಟ. ಮೊದಲು ವರ್ಷ ಯಾವುದೇ ಬೀಜದಿಂದ ಬಂದಿರೋ ಹಣ್ಣಿನ ಗಿಡಗಳಾಗಲಿ ಅದೇ ಥರ ಆಗುತ್ತೆ. ಆಮೇಲೆ ನೋಡಿ, ಇದು ಲಾಂಗ್ ಬೀನ್ಸು, ಇಲ್ಲಿ ಲಾಂಗ್ ಬೀನ್ಸ್ ಶುರುವಾಗಿದೆ. ಈ ಥರ ಲಾಂಗ್ ಬೀನ್ಸ್ ಇದು ಇವಾಗಲೇ ಹಾರ್ವೆಸ್ಟ್ ಮಾಡ್ಕೊಂಡು ಮುರಿದ್ಬಿಟ್ಟು ನಾವು ಇದು ಬೀನ್ಸ್ ಉಪಯೋಗಿಸ್ತೀವಲ್ಲ, ಆ ಥರನೂ ಉಪಯೋಗಿಸ್ಬೋದು. ಇಲ್ಲ ಇನ್ನೊಂಚೂರು ಬಲ್ತ ಮೇಲೆ ಅದ್ರ ಕಾಳು ಬರುತ್ತೆ, ಅಲಸಂದೆ ಕಾಳು ಥರನೇ ಇರುತ್ತೆ, ಅದನ್ನು ಉಪಯೋಗಿಸ್ಬೋದು. ಎರಡು ಥರನೂ ಉಪಯೋಗಿಸ್ಬೋದು. ಎಳೆದಿದ್ದಾಗ ಹಂಗಂಗೆ ಮುರಿದ್ಬಿಟ್ಟು ಸಿಪ್ಪೆ ಸಮೇತ ಉಪಯೋಗಿಸ್ಬೋದು. ಇವೂ ಅಷ್ಟೇ, ಒಂದು 4 ಗಿಡ ಇದ್ದರೆ ಸಾಕು, ಎಷ್ಟೊಂದು ಕಾಯಿ ಬಿಡುತ್ತೆ. ಇನ್ನೂ ಗೊಂಚಲು ಗೊಂಚಲು ಬಿಡುತ್ತೆ. ಈ ಸರಿ ಇನ್ನೂ ಕಮ್ಮಿ ಇದೆ ನನ್ನ ಹತ್ರ, ಚೆನ್ನಾಗಿ ಬಿಡುತ್ತೆ. ಇದರಲ್ಲಿ ಬೇರೆ ಕಲರ್ ಕೂಡ ಬರುತ್ತೆ, ಆದರೆ ನನ್ನ ಹತ್ರ ಇರೋದು ಇದೇನೆ. ತುಂಬ ಉದ್ದುದ್ದ ಬೆಳೆಯುತ್ತೆ ಇದು, ನೋಡೋಕ್ಕೂ ಖುಷಿಯಾಗುತ್ತೆ. ತರಕಾರಿ ಇದು ಗಿಡದಲ್ಲಿ ಅವು ಅಷ್ಟಷ್ಟು ಉದ್ದ ನೇತಾಡ್ತಾ ಇರ್ತಾವಲ್ವ, ನೋಡೋಕೆ ತುಂಬ ಖುಷಿ ಅನಿಸುತ್ತೆ. ಒಂದೇ ಗಿಡ ನೋಡಿ ಎಷ್ಟೊಂದು ಕಾಯಿ, ಆ ಸೈಡು ಈ ಸೈಡು ಎರಡೂ ಕಡೆ ಕಾಯಿ ಆಗಿದ್ದಾವೆ. ನೋಡ್ಬಿಟ್ಟು ಖುಷಿ ಆಯಿತು. ನಾನು ಒಂಚೂರು ಬಲ್ತ ಮೇಲೇ ತೆಗೆದ್ಬಿಟ್ಟು ಬೀಜ ಉಪಯೋಗಿಸ್ತೀನಿ, ಬೇಕಾದಾಗ ಎಳೆದು ಉಪಯೋಗಿಸ್ತೀನಿ. ತುಂಬ ಅದರಲ್ಲೇ ಬ್ರೌನು ಬೀಜ ಆಗಾಕ್ಬಿಟ್ರೆ ಗಿಡ ಡಲ್ಲಾಗುತ್ತೆ. ನೀವು ಬೀಜ ಮಾಡ್ಕೋಬೇಕು ಅಂದಾಗ ಲಾಸ್ಟ್ ಯಾವ್ದಾದ್ರು ಒಂದೆರಡು ಚೆನ್ನಾಗಿರೋ ಕಾಯಿ ನೋಡಿ ಬಿಟ್ಕೊಳ್ಳಿ, ಅದು ಆದಮೇಲೆ ಬಿಟ್ಕೊಬೇಡಿ. ನಾವು ಕಾಯಿ ಕಿತ್ತಂಗೆಲ್ಲ ಮತ್ತೆ ಹೂವಾಗಿ ಬರ್ತಾಯಿರುತ್ತೆ. ಇಲ್ಲಿ ಹೀರೆಕಾಯಿ ಬಳ್ಳಿ ಚೆನ್ನಾಗಿ ಬೆಳೀತಾ ಇದೆ. ಇವಾಗ ಇನ್ನೂ ಮೇಲ್ ಫ್ಲವರ್ ಸ್ಟಾರ್ಟ್ ಆಗಿದೆ. ಮೇಲ್ ಫ್ಲವರ್ ಬಂದು ಶುರುವಾದ ಸ್ವಲ್ಪ ದಿನಕ್ಕೆ ಫಿಮೇಲ್ ಬರುತ್ತೆ. ಅವಾಗ ಬೇಕಾದ್ರೆ ನಾವು ಹ್ಯಾಂಡ್ ಪಾಲಿನೇಷನ್ ಮಾಡಿದ್ರೆ ಸರಿ ಹೋಗುತ್ತೆ. ಇವತ್ತು ಬೆಳಗ್ಗೆನೇ ಬಂದಿದ್ನಲ್ಲ, ಮಾರ್ನಿಂಗ್ ಗ್ಲೋರಿ ಇಲ್ಲೊಂದಿದೆ ನೋಡಿ. ಬೆಳಗ್ಗೆನೇ ಬಂದಾಗ ನಮಗೆ ಈ ಥರ ಅರಳಿರೋದು ಕಾಣಬಹುದು. ಇಲ್ಲ ಅಂದ್ರಿಗಿನ್ನ 10 ಗಂಟೆ ಅಂದಾಗ ಬಾಡೋಗುತ್ತೆ ನೋಡಿ ಬಳ್ಳಿ. ಇದರಲ್ಲಿ ಮಾರ್ನಿಂಗ್ ಗ್ಲೋರಿ, ಬೀನ್ಸು, ಆಮೇಲೆ ಅಲ್ಲ ಬೀನ್ಸು, ಚಪ್ರದ ಅವರೆಕಾಯಿ, ಹೀರೆಕಾಯಿ ಎಲ್ಲ ಸೇರಿಬಿಟ್ಟಿದ್ದಾವೆ ಇಲ್ಲಿ. ಹಬ್ಕೊಳ್ಳಿ ಅಷ್ಟೇ, ನೋಡೋಣ. ಅದಾದಮೇಲೆ ಬೇಕಾದ್ರೆ ಎಲ್ಲ ಆದಮೇಲೆ ಕೀಳೋಣ. ಯಾಕೆಂದರೆ ನೆಲದಲ್ಲಿ ಹಬ್ಬದಷ್ಟೇನು ಹಬ್ಬಲ್ಲ, ಪಾಟ್ಗಳಾಗೆ ಸುಮಾರಾಗೆ ಹಬ್ಬುತ್ತೆ, ಸಾಕು ಅಷ್ಟು ಜಾಗ ಅಂತ ಅಂದ್ಕೊಂಡೆ ನಾನು. ಆಮೇಲೆ ಅಷ್ಟೇ ಜಾಗದಾಗ ಎಲ್ಲ ಬಳ್ಳಿ ಹಬ್ಬಿದ್ರೂ ತುಂಬ್ದಂಗಿರುತ್ತೆ ನೋಡೋಕ್ಕೆ. ಒಂದೊಂದೇ ಆದರೆ ಜಾಸ್ತಿ ಹಬ್ಬಲ್ಲ, ನೋಡೋಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಕಾಯಿ ಬಿಟ್ಟಾಗ ಸ್ವಲ್ಪ ಹುಡುಕ್ಬೇಕಾಗತ್ತೆ, ಹಸ್ರು ಕಾಯಿ ಇದ್ದಾಗ ಆವಾಗ ಹುಡುಕ್ಬಿಟ್ಟು ತೊಗೋಬೇಕಾಗತ್ತೆ. ಆಮೇಲೆ ಇದು ವಾಟರ್ ಆಪಲ್ಲು ಗಿಡ ಮಾತ್ರ ಚೆನ್ನಾಗಿ ಬೆಳೆದಿದೆ, ಇನ್ನೂ ಯಾವತ್ತೂ ಹೂವು ಆಗಿಲ್ಲ, ಕಾಯಿ ಆಗಿಲ್ಲ. ಇದನ್ನು ಅಷ್ಟೇ ಎಲೆ ಕೀಳಬೇಕು ಇವತ್ತು. ತುಂಬ ಎಲೆ ಡಲ್ಲಾಗಿದ್ದಾವೆ, ಎಲ್ಲೂ ಹೊಸ ಚಿಗುರು ಬಂದಿಲ್ಲ. ಇದನ್ನು ಇವತ್ತು ಕೀಳ್ತೀನಿ ನಾನು. ಸುಮಾರು 9-10 ಗಂಟೆ ತನಕ ಕೆಲಸ ಮಾಡ್ಬೋದು. ಬೆಳಗ್ಗೆನೇ 6:30ಗೆ ಬಂದಿದ್ದೀನಲ್ವ, ಅದಕ್ಕೆ ಇದನ್ನೆಲ್ಲ ಸ್ವಲ್ಪ ಎಲೆಗಳೆಲ್ಲ ತೆಗಿತೀನಿ. ದಿನಾ ಒಂದು ಈ ಥರ ಹಣ್ಣಿನ ಗಿಡ ಯಾವುದು ಡಲ್ಲಾಗಿದೆಯೋ, ಚಿಗುರಿಲ್ವೋ ಅವನ್ನೆಲ್ಲ ತೆಗಿತಾ ಇದ್ದೀನಿ. ಇವಾಗ ಸೀತಾಫಲ ತೆಗೆದಾಯಿತು, ಆಮೇಲೆ ದಾಳಿಂಬೆ ಪ್ರೂನ್ ಮಾಡಾಯಿತು. ಈ ಥರ ನೋಡಿ ನೋಡಿ ನನಗೆ ಯಾವ ಇದು ಎಲೆಗಳು ಸರಿ ಇಲ್ಲ ಅಂದಾಗ ಅದನ್ನು ಪೂರ್ತಿ ತೆಗೆದಾಗ ನಮಗೆ ಹೊಸ ಚಿಗುರು ಬರುತ್ತೆ, ಆವಾಗ ಚೆನ್ನಾಗೂ ಇರುತ್ತೆ ಗಿಡ. ಅವಾಗವಾಗ ನಾವು ಅದನ್ನು ತೆಗಿತಾ ಇರಬೇಕು. ಆಪಲ್ ಗಿಡ ಅಂತೂ ತುಂಬ ಉದ್ದಕ್ಕೋಗಿದೆ ಪಕ್ಕದಲ್ಲಿರೋದು, ಅದರಲ್ಲೂ ಸ್ವಲ್ಪ ಎಲೆ ಬಾಡಿದ್ದಾವೆ, ಅವನ್ನು ತೆಗಿತೀನಿ. ಅವು ಮೇಲೆಲ್ಲ ತೆಗಿಯೋಕ್ಕಾಗಲ್ಲ, ಅದನ್ನು ಕೆಳಗಡೆಯಿಂದ ಪ್ರೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅವಕ್ಕೆಲ್ಲ ದಾರ ಕಟ್ಟಿ ಬಳ್ಳಿ ಹಬ್ಸೋಕೆ ಮಾಡಿದ್ದೀನಲ್ವ, ಸದ್ಯಕ್ಕೆ ಇವಾಗ ಅದನ್ನು ತಂಟೆಗೆ ಹೋಗಲ್ಲ ನಾನು. ಇಲ್ಲಿ ವಾಟ್ರ್ ಆಪಲ್ ಒಂದೇ ಚೆನ್ನಾಗಿದೆ, ಅದನ್ನೇನು ತೆಗಿಲಿಲ್ಲ. ಇಲ್ಲಿ ಯಾವ್ಯಾವ ಎಲೆ ಬಾಡಿದಾವೋ ಲಕ್ಷ್ಮಣ ಫಲ, ಆಮೇಲೆ ಆಪಲಲ್ಲಿ ಲಕ್ಷ್ಮಣ ಫಲ ಎಲೆ ಎಲ್ಲ ಪೂರ್ತಿ ತೆಗೆದೆ, ಲಾಸ್ಟಲ್ಲಿ ತೋರಿಸ್ತೀನಿ ಅದು. ಆಮೇಲೆ ಇದು ನಾನು ಲಾಂಗ್ ಬೀನ್ಸ್ ಅಂದ್ಕೊಂಡಿದ್ನಲ್ಲ, ಇದು ಲಾಂಗ್ ಬೀನ್ಸು, ಆಮೇಲೆ ಚಪ್ರದ ಅವರೆಕಾಯಿ, ಗಿಡದ ಅವರೆ ಎಲ್ಲ ವೈಟೇ ಇರುತ್ತೆ ನೋಡಿ. ಇದು ಸೋರೆಕಾಯಿ ಹೂವು ಇವಾಗ ಸ್ಟಾರ್ಟ್ ಆಗಿದೆ, ಮೇಲ್ ಫ್ಲವರು ಫಸ್ಟು ಮೇಲೆ ಬರೋದು. ಪ್ರಕೃತಿ ಕೂಡ ಫಸ್ಟ್ ಮೇಲ್ ಫ್ಲವರ್ ಬಂದಾದಮೇಲೆ ಫಿಮೇಲ್ ಫ್ಲವರು ಸ್ಟಾರ್ಟ್ ಆಗೋದು. ಇವಾಗ ಇದು ಚಿಕ್ಕ ಗಿಡನೇ, ಇನ್ನು ಆಗಲೇ ಹೂವು ಸ್ಟಾರ್ಟ್ ಆಗಿದೆ. ಇನ್ನು ಸ್ವಲ್ಪ ದಿನ ಹೋಗ್ಬೇಕು, ಬಳ್ಳಿ ಹಬ್ಬಿ ಎಲ್ಲ ಆದಮೇಲೆ ಮೇಲ್ ಫ್ಲವರ್ ಬಂದು ಉದುರ್ತಾ ಇರುತ್ತೆ ಅದ್ರ ಪಾಡ್ಗದು. ಇಲ್ಲಿ ನೋಡಿ, ನಾನು ಸಪೋಟ ಗಿಡದಲ್ಲೂ ಎಲ್ಲ ಬಳ್ಳಿಗಳು ಹಬ್ಬಿದಾವೆ ಅದ್ರಾಗೆ, ಆದರೂ ಬಿಟ್ಟಿದ್ದೀನಿ, ಯಾಕೆಂದರೆ ಇರಲಿ ಸ್ವಲ್ಪ ದಿನ ಅಂತ. ಆಮೇಲೆ ಅಲ್ಲಿಗೆ ಹಣ್ಣಾಗಿರೋ ಎಲೆ ಮಾತ್ರ ನೋಡಿ ನೋಡಿ ತೆಗಿತಾ ಇರಬೇಕು, ಇಲ್ಲಾಂದ್ರೆಗಿನ ಅದು ಯೆಲ್ಲೋ ಕಲರ್ ಅಂದ್ಕೊಂಡಿದ್ದು ಫ್ರೂಟ್ ಫ್ಲೈ ಹೊಡೆದ್ರೆ ಸರಿ ಇದಾಗುತ್ತೆ. ಆಮೇಲೆ ನೋಡಿ, ಇದು ನಾನು ಹೇಳಿದ್ನಲ್ವ ಯೆಲ್ಲೋ ಕಲರು ಹೂವು ಇದೆ ಅಂತ, ಇದು ಅಲಸಂದೆಕಾಯಿ, ಚಿಕ್ಕ ಚಿಕ್ಕದಾಗಿ ಬರುತ್ತೆ ಅಲಸಂದೆಕಾಯಿ. ಅದು ನೋಡಿದರೆ ಗೊತ್ತಾಗಲ್ಲ, ಫಸ್ಟ್ ಗೊತ್ತಾಗಲ್ಲ, ಹೂವು ಬಿಟ್ಟ ಮೇಲೆ ಗೊತ್ತಾಯ್ತು ನಾನು ಅದು ಹೂವು ಚೇಂಜ್ ಇದೆ, ಅಲಸಂದೆಕಾಯಿ ಇರ್ಬೋದು ಅಂತ. ಇದು ಸೋರೆಕಾಯಿ ಬಳ್ಳಿ ಮಾತ್ರ ತುಂಬ ಚೆನ್ನಾಗಿ ನೋಡಿ, ಬಳ್ಳಿ ಟೈಪ್ ಬಂದ ತಕ್ಷಣ ಬೇಗ ಬೇಗ ಬೆಳೆದು ಬಿಡುತ್ತೆ. ಬಳ್ಳಿ ಟೈಪ್ ಬರೋವರೆಗೂ ಸೋರೆಕಾಯಿ ಹಾಗಲಕಾಯಿ ಬೀಜ ಕೂಡ ತುಂಬ ಲೇಟಾಗಿ ಬರೋದು. ನಾವು ಬೀಜ ಇಟ್ಟು 20 ದಿನದ ಮೇಲೆ ಅವು ಜರ್ಮಿನೇಟ್ ಆಗುತ್ತೆ. ನಮಗೆ ಒಂದೊಂದು ಸರಿ ಮರ್ತೇ ಹೋಗಿರ್ತೀವಿ ಅಲ್ಲಿ ಬೀಜ ಇಟ್ಟಿದ್ದೀವಿ ಅನ್ನೋದು, ಅದಾದಮೇಲೆ ಕಾಣಿಸ್ತವೆ. ಹೀರೆಕಾಯಿ, ತುಪ್ರಿ ಹೀರೆಕಾಯಿ ಇವೆಲ್ಲ ಬೇಗನೆ ಬರುತ್ತೆ. ಆಮೇಲೆ ಇಲ್ಲೊಂದಿದೆ ತೊಂಡೆಕಾಯಿ ಗಿಡದಲ್ಲಿ ಮಾರ್ನಿಂಗ್ ಗ್ಲೋರಿ, ಸೇಮ್ ಕಲರೇ, ಅದೇ ಕಲರು ಬೆಳಗ್ಗೆ ಬಂದಿರೋದಕ್ಕೆ ಅರಳಿರೋದು ನಿಮ್ಮ ಜೊತೆ ಶೇರ್ ಮಾಡಿದ್ದು ನಾನು. ಇದೊಂದೇ ಕಲರ್ ಇರೋದು ಇವಾಗ. ಪಿಂಕ್ ಒಂದಿತ್ತು, ಹುಡುಕ್ಬೇಕು ನೋಡಬೇಕು. ಪಿಂಕೂ ದೊಡ್ಡದಾಗಿ ಬರುತ್ತೆ, ಎಲೆನೂ ದೊಡ್ಡದಾಗಿ ಬರುತ್ತೆ. ತೊಂಡೆಕಾಯಿ ನಿಧಾನವಾಗಿ ಸ್ಟಾರ್ಟ್ ಆಗುತ್ತೆ, ಅದಕ್ಕೊಂಚೂರು ಬೂದಿ ಹಾಕಬೇಕು. ಆಮೇಲೆ ಸ್ವಲ್ಪ ಮಣ್ಣೆಲ್ಲ ಕೆದಕ್ಬಿಟ್ಟು ಇದು ಮಾಡಿದ್ದೀನಲ್ವ, ಅದರಿಂದ ಚೆನ್ನಾಗಿ ಆಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಮಾರ್ನಿಂಗ್ ಗ್ಲೋರಿ ತುಂಬ ಚೆನ್ನಾಗಿದೆ ಈ ಕಲರು. ಪಿಂಕು ಅಷ್ಟೇ, ಇದು ಅಷ್ಟೇ, ಇನ್ನು ಬೇರೆ ಕಲರ್ ಇಲ್ಲ ನನ್ನ ಹತ್ರ. ಆಮೇಲೆ ಇಲ್ಲೂ ನೋಡಿ, ತೊಂಡೆ ಗಿಡಕ್ಕೆ ಪಾಟಲ್ಲಿ ಎಲ್ಲ ಕ್ಲೀನ್ ಮಾಡಿ ನಾನು ಕೆಳಗಡೆ ವೇಸ್ಟ್ ಹಾಕಿ ಮೇಲೆ ಮಣ್ಣು ಹಾಕಿದ್ದೀನಿ. ಆಮೇಲೆ ಅಲ್ಲಿದ್ದಿದ್ದು ಸ್ವಲ್ಪ ಚೆರಿ ಟೊಮೊಟೊ ಗಿಡ ಕೂಡ ತೆಗೆದ್ಬಿಟ್ಟೆ ನಾನು ಅದರಲ್ಲಿರೋವು. ಆಮೇಲೆ ಇಲ್ಲೊಂದು ಇದು ಎರಡೂ ಇದ್ದಾವೆ ಅಂತ ಹೇಳಿದ್ನಲ್ಲ ಕಾಸ್ಮಾಸು, ಇದು ಫಸ್ಟ್ ಬಂದಿದ್ದು ಹೂವು, ಇದು ಚೆನ್ನಾಗಿದೆ. ಆಮೇಲೆ ಆ ಕಡೆ ಎಲ್ಲ ಇಟ್ಟಿದ್ದೀನಿ ಸೈಡ್ ಸೈಡು. ಈ ಹೂವಿಂದು ಗಿಡ ಇಡೋದ್ರಿಂದ ಪಾಲಿನೇಷನ್, ತರಕಾರಿಗೆ ಪಾಲಿನೇಷನ್ ಚೆನ್ನಾಗಾಗುತ್ತೆ. ನಮಗೆ ಪೂಜೆಗೆ ಬರದೇ ಇದ್ರೂ ಅದಕ್ಕಾಗುತ್ತೆ. ಆಮೇಲೆ ಇದು ಅಷ್ಟೇ, ಈಗಲೇ ಬೀಜಕ್ಕೆ ಬಿಡಲ್ಲ ನಾನು, ಸ್ವಲ್ಪ ಆ ಕಡೆನೂ ಇದ್ದಾವಲ್ವ ಗಿಡ, ಅದರಿಂದ ಇದರಲ್ಲಿ ಹೂವು ಬರ್ತಾ ಇರಲಿ ಅನ್ನೋದಕ್ಕೆ ನಾನು ಬಾಡಿರೋ ಹೂವೆಲ್ಲ ತೆಗಿತಾ ಇರ್ತೀನಿ. ಆವಾಗ ಹೂವನೂ ಜಾಸ್ತಿ ಆಗುತ್ತೆ. ಹೂವು ಜಾಸ್ತಿ ಆದಷ್ಟು ಪಾಲಿನೇಷನು ಚೆನ್ನಾಗಾಗುತ್ತೆ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ಇದು ಅಲಸಂದೆಕಾಯಿ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ. ಅಲಸಂದೆಕಾಯಿ ಎಲ್ಲರಿಗೂ ಗೊತ್ತಿರುತ್ತಲ್ವ, ಹೆಸ್ರುಕಾಯಿ ಅಲಸಂದೆಕಾಯಿ, ಹೆಸ್ರು ಹಾಕಿಲ್ಲ, ಅಲಸಂದೆಕಾಯಿ ಅದು ಕಪ್ಪಗಿದೆ ನೋಡಿ. ಆಮೇಲೆ ಅದು ದೊಡ್ಡವಾದ, ಅದು ನಾವು ಎಳೆದು ತಿನ್ನೋಕೆ ತಿನ್ಬೋದು ಅನಿಸುತ್ತೆ, ಆದರೆ ಬಲ್ತಾಗ ಅದ್ರ ಕಾಳು ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲೂ ಮೇಲೂ ಬಿಟ್ಟಿದೆ ಎರಡು ಗೊಂಚಲಾಗಿ. ಆಮೇಲೆ ಹೂವು ನೋಡಿದರೆ ನಿಮಗೆ ಒಂಥರ ಲೈಟ್ ಲೆಮನ್ ಕಲರ್ ಹೂವು ಇದೆ. ಇವೆಲ್ಲ ವೈಟ್ ಇರುತ್ತಲ್ವ, ಅದು ಲೆಮನ್ ಕಲರ್ ಇದೆ. ಈ ಥರ ನೋಡಿ ನೀವು ಅದು ಯಾವ ತರಕಾರಿ ಅಂತ ಗುರ್ತಿಡಿಬೋದು. ಇವಾಗ ನೋಡಿ ಎಷ್ಟು ತರಕಾರಿ ಸ್ಟಾರ್ಟ್ ಆಗಿದ್ದಾವೆ. ಹೀರೆಕಾಯಿ ಹೂವು ಸ್ಟಾರ್ಟ್ ಆಗಿದೆ, ಸೋರೆಕಾಯಿ ಹೂವು ಸ್ಟಾರ್ಟ್ ಆಗಿದೆ, ಲಾಂಗ್ ಬೀನ್ಸು, ಅಲಸಂದೆಕಾಯಿ, ಆಮೇಲೆ ಚಪ್ರದವರೆಕಾಯಿ ಹೂವು ಸ್ಟಾರ್ಟ್ ಆಗಿದ್ದಾವೆ. ಇನ್ನು ಕಾಯಿ ಮುಂದಿನ ವಾರಕ್ಕೆ ಕಾಯಿಗಳು ಕೂಡ ಬರ್ಬೋದು. ಬಂದಾಗ ಅವನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಧಾನವಾಗಿ ತರಕಾರಿ, ಬೆಂಡೆಕಾಯಿನೂ ಒಂದೊಂದು ಸಿಗ್ತಾಯಿದ್ದಾವೆ, ಅಂದರೆ ಜಾಸ್ತಿ ಹಾಕಿಲ್ಲ, ಇನ್ನು ಸ್ವಲ್ಪ ಹಾಕ್ಕೋಬೇಕು ಬೆಂಡೆ ಗಿಡ. ಬೆಂಡೆ ಹಾಕ್ಕೊಂಡ್ರೆ ಬೆಂಡೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ನನಗೆ ಅದು ಇಷ್ಟನೂ ಸರಿ. ಇನ್ನು ಸ್ವಲ್ಪ ಎಲ್ಲನ ನೋಡಿ ಅದಕ್ಕೆ ಬೆಂಡೆ ಬೀಜ ಇಟ್ಕೋಬೇಕು. ಸ್ವಲ್ಪ ಇಟ್ಟಿದ್ದೆ ಕರೆಕ್ಟಾಗಿ ಒಂದು ಸುಮಾರು ಒಂದು 20 ಗಿಡ ಆಗೋಷ್ಟು ಇಟ್ಟಿದ್ದೀನಿ. ಯಾಕೋ ಒಂದೊಂದು ಬಂದೇ ಇಲ್ಲ ಬೀಜ, ಒಂದೊಂದು ಬಂದಿದೆ. ನೀವು ಕಂಡಂಗೆ ಕ್ಯಾನಲ್ಲಿ ನಾನು ಮೂರು ಮೂರು ಇಟ್ಟಿದ್ದು ಒಂದೊಂದೇ ಬಂದಿರೋದು. ಒಂದೊಂದು ಸರಿ ಎಲ್ಲ ಬೀಜ ಜರ್ಮಿನೇಟ್ ಆಗಲ್ಲ, ಅವೂ ಸ್ವಲ್ಪ ಹಳೆ ಬೀಜ ಇದ್ದವು ನನ್ನ ಹತ್ರ, ಅವನ್ನೇ ಇಟ್ಟಿರೋದು. ನೋಡಿ ಪ್ರತಿಯೊಂದು ಬಳ್ಳಿಲೂ ಹೂವು ಬರ್ತಾಯಿದ್ದಾವೆ. ಇವು ಯಾವ್ಯಾವು ಅಂತ ಕಾಯಿ ಬಂದಮೇಲೆ ಗೊತ್ತಾಗುತ್ತೆ, ಅವರೆಕಾಯೋ ಅಥವಾ ಚಪ್ರದ ಅವರೆಕಾಯೋ ಗೊತ್ತಿಲ್ಲ, ಅವು ಬಂದಮೇಲೆ ಗೊತ್ತಾಗುತ್ತೆ. ಇದು ಮಾತ್ರ ಲಾಂಗ್ ಬೀನ್ಸ್ ಅಲ್ಲ, ಇನ್ನೂ ಒಂದು ಲಾಂಗ್ ಬೀನ್ಸ್ ಇರೋದು ಎಲೆ ಚೂಪು ಬರುತ್ತೆ. ಇವೆಲ್ಲ ಅವರೆಕಾಯಿ ಅಥವಾ ಚಪ್ರದ ಅವರೆಕಾಯಿ ಎರಡರಲ್ಲಿ ಒಂದಿರುತ್ತೆ, ಬಿಟ್ಟಾಗ ತೋರಿಸ್ತೀನಿ. ಇದಾದಮೇಲೆ ನೆಕ್ಸ್ಟ್ ವಿಡಿಯೋ ಸ್ವಲ್ಪ ನಾನು ಊರಿಗೆ ಹೋಗಿ ಬಂದಮೇಲೆ ಬರ್ಬೋದು. ಇನ್ನೂ ಒಂದು ಎರಡು ವಿಡಿಯೋ ಆದರೆ ಹೋಗೋ ತನಕ ಮಾಡ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡ್ತಾರೆ. ತುಂಬ ಜನ ವಿಡಿಯೋ ನೋಡ್ದೇ ಕಮೆಂಟ್ ಹಾಕ್ಬಿಡಿ, ದಯವಿಟ್ಟು ಕಮೆಂಟ್ ಹಾಕ್ಬಿಡಿ. ಅಟ್ಲೀಸ್ಟ್ ಒಂದು 3 ನಿಮಿಷ ನಾನು ಏನರ ಬಗ್ಗೆ ಹೇಳಿದ್ದೀನಿ, ತಮ್ನಿಲಲ್ಲಿ ಏನಿದೆ ಅದ್ರ ಬಗ್ಗೆ ಇದೆಯಾ ವಿಡಿಯೋ ಅಂತ ನೋಡ್ಬಿಟ್ಟಾದರೂ ಕಮೆಂಟ್ ಹಾಕಿ ದಯವಿಟ್ಟು. ನಾನಂತೂ ಅಷ್ಟು ನೋಡ್ತೀನಿ, ಯಾಕೆ ನನ್ನ ವಿಡಿಯೋ ಈ ಥರ ಮಾಡ್ತಾರೆ ಅಂತ ಒಂದೊಂದು ಸರಿ ತುಂಬ ಬೇಜಾರಾಗುತ್ತೆ. ನೋಡಿ ಎಲ್ಲದಕ್ಕೂ ಲೈನಿಗೆ ಹಾಕಿದ್ದೆ ನಾನು, ಇಲ್ಲೆಲ್ಲ ಇಟ್ಟಿರಲಿಲ್ಲ, ಚಿಕ್ಕ ಗಿಡದಲ್ಲೆಲ್ಲ ಇಟ್ಟಿರಲಿಲ್ಲ, ಸ್ವಲ್ಪ ಚೆನ್ನಾಗಿ ಬೆಳೆದಿರೋ ಗಿಡದಲ್ಲೇ ಇಟ್ಟಿದ್ದು. ಇದು ಅಷ್ಟೇ ದೊಡ್ಡದಾಗಿ ಬಿಡುತ್ತಲ್ಲ ದಾಸವಾಳ, ಅದರಲ್ಲಿ ಇಟ್ಟಿದ್ದೆ ದೊಡ್ಡ ಪಾಟು ಅಂತ, ಅದಕ್ಕೆ ಅದರಲ್ಲೂ ಬಂದು ಬಳ್ಳಿ ಹಬ್ತಾಯಿದೆ.
ಈ ಥರ ನಾನು ಗಾರ್ಡನ್ ಅಪ್ಡೇಟ್ ಕೊಡ್ತಾಯಿರ್ತೀನಿ. ಕೆಲಸ ಮಾಡೋವಾಗ ಕೆಲಸ ಕೊಡ್ತೀನಿ, ನಿಧಾನವಾಗಿ ಚೇತರಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇಂದನೇ ನಾನು ಮತ್ತೆ ಚೇತರಿಸ್ಕೊಂಡೆ ಅಂತ ಹೇಳ್ಬೋದು. ದಯವಿಟ್ಟು ನೀವು ಇದೇ ಪ್ರೀತಿ ವಿಶ್ವಾಸ ಯಾವಾಗಲೂ ಕೊಡ್ತೀರಾ ಅಂತ ನಂಬಿಕೆ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಕಷ್ಟ ಅನಿಸಿದ್ರೂ ವಿಡಿಯೋ ಮಾಡ್ತಾಯಿದ್ದೀನಿ, ನನ್ನ ಕೈಲಾದಷ್ಟು ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ದಯವಿಟ್ಟು ಪೂರ್ತಿ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಕಮೆಂಟ್ ಹಾಕಿ. ಅಟ್ಲೀಸ್ಟ್ ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೀವು ಕಮೆಂಟ್ ಹಾಕಂಗಿದ್ರಿಗಿನ ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಹಾಕಿ. ಇಲ್ಲ ಅಂದರೆ ನಮಗೂ ಆಗಲ್ಲ, ನಿಮಗೂ ಆಗಲ್ಲ, ಹೋಗುತ್ತೆ ಅದು. ಆವಾಗ ನೋಡ್ಸಿದ್ರು ಆಮೇಲೆ ಹೋಗುತ್ತೆ. ಅದರಿಂದ ಹೊಸಬ್ರಿಗೆ ಹೇಳ್ತಾಯಿದ್ದೀನಿ, ಒಂದು 100-150 ಸಬ್ಸ್ಕ್ರೈಬರ್ ಇರೋರು ಪೂರ್ತಿ ವಿಡಿಯೋ ನೋಡಿ, ಬೇರೆಯವ್ರದ್ದು ನೋಡಿಬಿಟ್ಟು ನೀವು ಸಬ್ಸ್ಕ್ರೈಬ್ ಆದರೆ ಸರಿ ಹೋಗುತ್ತೆ. ನಾವು ಹಳಬ್ರಿಗೆ ಗೊತ್ತಿರುತ್ತೆ ಪೂರ್ತಿ ವಿಡಿಯೋ ಆದ್ರೇ ಸಬ್ ಆಗೋದಂತ. ಅದರಿಂದ ನಾವು ಪೂರ್ತಿ ವಿಡಿಯೋ ನೋಡೇ ಫಸ್ಟ್ ಟೈಮಲ್ಲಿ ನಿಮ್ಮದು ಮಾಡ್ತೀವಿ. ನಾನು ಫಸ್ಟ್ ಟೈಮೇ ಇಲ್ಲ, ಯಾವಾಗ ನೋಡಿದ್ರೂ ಅವ್ರ ವಿಡಿಯೋದಲ್ಲಿ ಆ ತಮ್ನೇಲು ಅಥವಾ ವಿಡಿಯೋ ಹಾಕಿದರೆ ಅದು ಅದರಲ್ಲಿ ಇರೋದು ಸ್ವಲ್ಪನಾದರೂ ತಿಳ್ಕೊಂಡೆ ನಾನು ಪೂರ್ತಿ ತಿಳ್ಕೊಂಬಿಟ್ಟೆ, ಸ್ವಲ್ಪ ಅಲ್ಲ ಪೂರ್ತಿ ತಿಳ್ಕೊಂಬಿಟ್ಟೆ ನಾನು ಕಮೆಂಟ್ ಹಾಕೋದು. ಬೇಕಾದ್ರೆ ನಾನು ಕಮೆಂಟ್ ಓದಿದರೆ ನಿಮಗೆ ಗೊತ್ತಾಗುತ್ತೆ ವಿಡಿಯೋ ನೋಡಿದಾರಾ ಇಲ್ವಾ ಅನ್ನೋದು. ಯಾಕೆಂದರೆ ಯೂಟ್ಯೂಬರ್ಸ್ಗೆಲ್ಲ ಗೊತ್ತಾಗ್ಬಿಡುತ್ತೆ ಕಮೆಂಟಲ್ಲಿ ಅವ್ರು ಎಷ್ಟು ವಿಡಿಯೋ ನೋಡಿರ್ತಾರೆ ಅಂತ. ಅದರಿಂದ ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ ಹೊಸಬ್ರು. ಯಾಕೆಂದರೆ ನೀವು ಹೆಂಗೆ ನೋಡಿರ್ತೀರೋ ಆವಾಗ ಅವರು ಹಾಗೆ ನೋಡ್ತಾರೆ, ಆವಾಗ ನಿಮಗೂ ನಷ್ಟ ಅವ್ರಿಗೂ ನಷ್ಟ. ಅದರಿಂದ ಹೇಳ್ತಾಯಿದ್ದೀನಿ ನೋಡಿ, ಇದು ಇವತ್ತಂತೂ ದಾಸವಾಳ ತುಂಬ ಕಮ್ಮಿ ಇದೆ. ಹಬ್ಬಬ್ಬ ಅಂದರೆ ಒಂದು 5 ಹೂವು ಇರ್ಬೋದು ಅಷ್ಟೇ. ಒಂದೊಂದು ಸರಿ ಹಾಗೆ ಆಗುತ್ತೆ. ದಿನಾಲೂ ನಮಗೆ ಎಲ್ಲನೂ ಸಿಗಬೇಕಂದ್ರೆ ಆಗಲ್ಲ ಅಲ್ವಾ? ಒಂದೊಂದು ದಿನ ಕಮ್ಮಿ, ಒಂದೊಂದು ದಿನ ಜಾಸ್ತಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಹಾಗೆ ನಾನೂ ಒಂದಿನ ಮಾಡ್ತೀನಿ ಕೆಲಸ, ಒಂದಿನ ಸುಸ್ತು ಅಂತ ಮಲಗ್ತೀನಿ, ಒಂದೊಂದು ದಿನ ಮಾಡ್ತೀನಿ, ಆಗುತ್ತೆ. ನಿಧಾನವಾಗಿ ನನ್ನ ಕೈಲಾದಷ್ಟೇ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಳ್ತೀರ ಕೈಲಾದಷ್ಟು ಮಾಡಿ, ಜಾಸ್ತಿ ಆಯಾಸ ಮಾಡ್ಕೋಬೇಡಿ ಅಂತ. ಆ ಥರ ಕಮೆಂಟ್ ನೋಡೋಕೆ ನಂಗೆ ತುಂಬ ಇಷ್ಟ, ಖುಷಿ ಆಗುತ್ತೆ. ಆ ಥರ ನನ್ನ ಬಗ್ಗೆನೂ ಯೋಚನೆ ಮಾಡ್ತಾರಲ್ಲ ಅನ್ನೋದಕ್ಕೆ ಇದು ಮಾಡ್ತಾಯಿದ್ದೀನಿ. ಇದೇ ಪ್ರೀತಿ ಇನ್ನು ಮುಂದೆನೂ ಇಟ್ಕೊಂಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಇದನ್ನು ಎಲೆಗಳು ಕೀಳ್ತೀನಿ ಅಂತ ಹೇಳಿದ್ನಲ್ಲ, ಎಲೆಗಳೆಲ್ಲ ಪೂರ್ತಿ ತೆಗೆದಿದ್ದೀನಿ. ಅವನ್ನೆಲ್ಲ ತೆಗೆದ್ಬಿಟ್ಟು ಗೊಬ್ಬರಕ್ಕಾಗಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿ.